ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my channel. ಇನ್ನು ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರ ಸ್ಪರ್ಧಿಯಾಗಿ ಹಾಗೆಯೇ ರನ್ನರ್ ಅಪ್ ಆದ ಬಳಿಕ ನಟ ತ್ರಿವಿಕ್ರಮ್ ಅವರು ಮತ್ತೆ ಸೀರಿಯಲ್ಗಳಲ್ಲಿ ಮಿಂಚಲು ರೆಡಿಯಾಗಿದ್ದಾರೆ. ಅದು ಕೂಡ ಮುದ್ದು ಸೊಸೆ ಸೀರಿಯಲ್ನಲ್ಲಿ ತ್ರಿವಿಕ್ರಮ್ ಅವರು ನಟಿಸ್ತಾ ಇದ್ದು ಪ್ರೇಕ್ಷಕರು ಕೂಡ ಫುಲ್ ಖುಷಿಯಾಗಿದ್ದಾರೆ. ಇನ್ನು ಬಿಗ್ ಬಾಸ್ನಲ್ಲಿ ಮಿಂಚಿದಂತಹ ತ್ರಿವಿಕ್ರಮ್ ಹಾಗೂ ಸಹ ಸ್ಪರ್ಧಿ ಭವ್ಯ ಗೌಡ ಅವರೊಂದಿಗೆ ಸಖತ್ ಕ್ಲೋಸ್ ಆಗಿದ್ರು. ಇವರಿಬ್ರು ಕೂಡ ಒಳ್ಳೆಯ ಜೋಡಿ ಎಂದು ಹರಸಿದ್ದ ಪ್ರೇಕ್ಷಕರು ಸಿಹಿ ಸುದ್ದಿಯ ನಿರೀಕ್ಷೆಯಲ್ಲಿದ್ದರು. ಆದ್ರೆ ಬಿಗ್ ಬಾಸ್ ಮುಗಿದ ಮೇಲೆ ಇಬ್ರು ಕೂಡ ಜಸ್ಟ್ ಫ್ರೆಂಡ್ಸ್ ಎಂದು ಹೇಳಿ ಶಾಕ್ ಕೊಟ್ಟಿದ್ದಾರೆ. ಆದ್ರೆ ಇದೀಗ ತ್ರಿವಿಕ್ರಮ್ ವಿಚಾರದಲ್ಲಿ ನಟಿ ಮೇಘಾ ಶೆಟ್ಟಿ ಅವರ ಹೆಸರು ಕೇಳಿ ಬಂದಿದೆ. ಹೌದು, ಕಿರುತೆರೆಯಲ್ಲಿ ಮಿಂಚಿ ಸಿನಿಮಾಗಳಲ್ಲೂ ಖ್ಯಾತಿ ಗಳಿಸಿರುವಂತಹ ಮೇಘಾ ಶೆಟ್ಟಿ ಅವರ ಸೀಕ್ರೆಟ್ ಒಂದನ್ನು ತ್ರಿವಿಕ್ರಮ್ ರಿವೀಲ್ ಮಾಡಿದ್ದಾರೆ. ತ್ರಿವಿಕ್ರಮ್ ಹಾಗೂ ಮೇಘಾ ಶೆಟ್ಟಿ ಗುಸುಗುಸು ಕೂಡ ಶುರು ಆಗ್ತಾ ಇದೆ. ಇದಕ್ಕೆ ಪುಷ್ಟಿ ನೀಡುವಂತೆ ಇವರಿಬ್ಬರ ಫೋಟೋ ಕೂಡ ಹರಿದಾಡಿತ್ತು. ಅಲ್ಲದೆ ಮೇಘಾ ಶೆಟ್ಟಿ ಅವರು ತ್ರಿವಿಕ್ರಮ್ಗೆ ಫುಲ್ ಬೈದಿದ್ದರಂತೆ. ಈ ವಿಚಾರವನ್ನ ತ್ರಿವಿಕ್ರಮ್ ಅವರೇ ಸಂದರ್ಶನವೊಂದರಲ್ಲಿ ಬಹಿರಂಗಪಡಿಸಿದ್ದಾರೆ. ಹಾಗೆಯೇ ಯಾವ ಕಾರಣಕ್ಕಾಗಿ ಮೇಘಾ ಶೆಟ್ಟಿ ಅವರು ಗರಂ ಆಗಿದ್ರು ಎಂಬುದನ್ನು ಕೂಡ ತ್ರಿವಿಕ್ರಮ್ ಹೇಳಿಕೊಂಡಿದ್ದಾರೆ. ಇನ್ನು ಮುದ್ದು ಸೊಸೆ ಸೀರಿಯಲ್ನಲ್ಲಿ ನಟಿ ಮೇಘಾ ಶೆಟ್ಟಿ ಅವರು ಕೂಡ ನಿರ್ಮಾಣವನ್ನ ಮಾಡೋದ್ರ ಜೊತೆಗೆ ಅತಿಥಿ ಪಾತ್ರದಲ್ಲಿ ಕೂಡ ಕಾಣಿಸಿಕೊಂಡಿದ್ದಾರೆ. ಈ ಧಾರಾವಾಹಿ ನಿರ್ಮಾಣಕ್ಕೂ ಅವರು ಕೈ ಜೋಡಿಸಿದ್ದಾರೆ. ಇನ್ನು ಶೂಟಿಂಗ್ನಲ್ಲಿ ಮೇಘಾ ಶೆಟ್ಟಿ ಭಾಗಿಯಾಗಿದ್ದರು. ಈ ವೇಳೆ ತ್ರಿವಿಕ್ರಮ್ ಅವರು ಮೇಘಾ ಜೊತೆಗೆ ಫೋಟೋವೊಂದನ್ನು ಕ್ಲಿಕ್ಕಿಸಿಕೊಂಡಿದ್ರು. ಬಳಿಕ ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿಕೊಂಡಿದ್ರು. ಈ ಫೋಟೋ ಎಲ್ಲೆಡೆ ವೈರಲ್ ಆಗಿ ಹಲವು ಗಾಸಿಪ್ ಕೂಡ ಕೇಳಿ ಬಂದಿತ್ತು. ಫೋಟೋ ಶೇರ್ ಮಾಡಿದ ವಿಚಾರಕ್ಕೆ ತ್ರಿವಿಕ್ರಮ್ ಮೇಘಾ ಶೆಟ್ಟಿಗೆ ಫುಲ್ ಕ್ಲಾಸ್ ತೆಗೆದುಕೊಂಡಿದ್ದರು ಎಂದು ಹೇಳಿಕೊಂಡಿದ್ದಾರೆ. ಇನ್ನು ತ್ರಿವಿಕ್ರಮ್ ಹಂಚಿಕೊಂಡಿದ್ದ ಆ ಫೋಟೋ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಆದರೆ ಸೀರಿಯಲ್ ಇನ್ನೂ ಪ್ರಸಾರವಾಗದೆ ಪಾತ್ರದ ಬಗ್ಗೆಯೂ ರಿವೀಲ್ ಮಾಡಿದ್ದ ತ್ರಿವಿಕ್ರಮ್ ಎಡವಟ್ಟಿಗೆ ಮೇಘಾ ಶೆಟ್ಟಿ ಕೋಪಗೊಂಡು ಬೈದಿದ್ರಂತೆ. ಮೇಘಾ ಶೆಟ್ಟಿ ಅವರೊಂದಿಗೆ ಒಂದು ಸೀನ್ ಮಾಡಬೇಕಿತ್ತು. ನಾನು ಅವರ ಜೊತೆಗಿದ್ದ ಫೋಟೋ ಶೇರ್ ಮಾಡಿಕೊಂಡು ಅವರಿಂದ ನಾನೇ ಬೈಸ್ಕೊಂಡೆ. ಸೀರಿಯಲ್ನಲ್ಲಿ ಅದರೊಂದಿಗೆ ಚಿಕ್ಕ ಸೀನ್ ಕೂಡ ಇತ್ತು. ಈ ಫೋಟೋ ವೈರಲ್ ಬಳಿಕ ಆ ಸೀನ್ ಮತ್ತೊಮ್ಮೆ ಶೂಟ್ ಮಾಡಿದ್ರು. ಆದರೆ ಮೇಘಾ ಶೆಟ್ಟಿ ಅವರು ಶೂಟಿಂಗ್ ಸೆಟ್ಗೆ ಬಂದಿದ್ದಕ್ಕೆ ನಾನು ಅವರೊಂದಿಗೆ ಫೋಟೋ ತೆಗೆಸಿಕೊಂಡಿದ್ದೆ ಎಂದು ತ್ರಿವಿಕ್ರಮ್ ಹೇಳಿಕೊಂಡಿದ್ದಾರೆ. ಇನ್ನು ಮೇಘಾ ಶೆಟ್ಟಿ ಅವರು ಸೀರಿಯಲ್ಗಳಲ್ಲಿ ಮಿಂಚಿದ್ದರಿಂದ ಸಿನಿಮಾ ಆಫರ್ಗಳು ಕೂಡ ಬಂತು. ಸಾಲು ಸಾಲು ಸಿನಿಮಾಗಳು ಅವರ ಕೈಯಲ್ಲಿದ್ದು ಇದೀಗ ಮುದ್ದು ಸೊಸೆ ಸೀರಿಯಲ್ನ ಸಣ್ಣ ಪಾತ್ರ ಮಾಡುವ ಮೂಲಕ ಅವರ ಅಭಿನಯಗಳಲ್ಲಿ ಸಂತಸ ಮೂಡಿಸಿದ್ದಾರೆ. ಸ್ಯಾಂಡಲ್ವುಡ್ನಲ್ಲೂ ಸದಾ ಸದ್ದು ಮಾಡ್ತಿರುವಂತಹ ಮೇಘಾ ಶೆಟ್ಟಿ ತಮಿಳು ಚಿತ್ರರಂಗಕ್ಕೂ ಕೂಡ ಎಂಟ್ರಿಯನ್ನ ನೀಡಿದ್ದಾರೆ. ಇಷ್ಟಲ್ಲದೆ After Operation London Cafe, Cheetah, Ramayana ಸೇರಿದಂತೆ ಹಲವು ಸಿನಿಮಾಗಳು ಇವರ ಕೈಯಲ್ಲಿವೆ. ಇನ್ನು ಮುದ್ದು ಸೊಸೆ ಯಾವ ರೀತಿ ಕತೆ ಸಾಗುತ್ತೆ ಅಂತ ಕಾದ್ ನೋಡಬೇಕಾಗಿರುವಂಥದ್ದು. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಮುದ್ದು ಸೊಸೆ ಧಾರಾವಾಹಿ ಬಗ್ಗೆ ಹಾಗೆಯೇ ಮೇಘಾ ಶೆಟ್ಟಿ ಅವರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.